ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರದ ಧರ್ಮರಾಯಸ್ವಾಮಿ ನಗರದ ನಾಗರಕೆರೆ ಏರಿ ಮೇಲೆ ಓಂ ಶಕ್ತಿ ದೇವಿ ದೇವಸ್ಥಾನದ ನೂತನ ಸ್ಥಿರಬಿಂಬ ಪ್ರತಿಷ್ಠಾಪನಾ ಹಾಗೂ ವಿಮಾನ ಗೋಪುರ ಕುಂಭಾಭಿಷೇಕ ಮಹೋತ್ಸವ ಇದೇ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ನಡೆದ ಸನ್ನಿವೇಶಗಳ ಸಂಚಿಕೆಯಾಗಿದೆ.
ಇಲ್ಲಿ ನಮ್ದು ಎಷ್ಟೋ ಸೆವೆನ್ ಇಯರ್ಸ್ ಆಸೆ ಆಕಾಂಕ್ಷೆ ಇವತ್ತು ನೆರವೇರಿದೆ. ತುಂಬ ಖುಷಿ ಆಗ್ತಿದೆ. ದೇವಸ್ಥಾನ ಪ್ರತಿಷ್ಠಾಪನೆ ಆಗ್ತಿದೆ. ಇದು ನಮ್ದು ಎಷ್ಟು ನಮ್ಮ ಅಕ್ಕವ್ರ ಕನಸಾಗಿತ್ತು. ಅವ್ರ ಮಕ್ಕಳೆಲ್ಲ ಸೇರ್ಕೊಂಡು
ಇನ್ನೊಂದು ಓಂ ಶಕ್ತಿ ದೇವಸ್ಥಾನ ಸಾಮಾನ್ಯಕ್ಕೆ ಎಲ್ಲಿ ಕುಂಭ ಇಡಲ್ಲ, ಮಾಮೂಲಿ ಸುಮ್ಗೆ ಒಂದು ನಾಲ್ಕು ಗೋಡೆ ತರ ಮಾಡಿ ಫೋಟೋ ಕ್ಲಿಕ್ಕಿ ಮುಗಿಸ್ಬಿಡ್ತಾರೆ.
ಮಾ
ಓ ಅಲ್ಲಿ ಮೇಲ್ಮರುವತ್ತೂರಲ್ಲಿ ಏನೈತಾ ಅದನ್ನೇ ಮಾಡ್ಬೇಕಂತ ಕನಸು, ಇಷ್ಟು ವರ್ಷದ ಕನಸು ಎಲ್ರದು ಇವತ್ತು ನನಸಾಗಿದೆ.
ಇವತ್ತು ಈ ಕಾರ್ಯಕ್ರಮ ಸುಮಾರು ಮೂರು ದಿನದಿಂದ ನಡೀತಾ ಇದೆ. ಮೂರು ದಿನದ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗೇ ನಡೆದಿದೆ.
ಹೋಮಗಳಾಯಿತು, ಚಂಡ್ ನವಚಂಡಿಕಾ ಹೋಮ ಆಯಿತು, ದೇವ್ರ ಪ್ರತಿಷ್ಠಾಪನೆ ಆಯಿತು, ಗಂಗೆ ಪೂಜೆ ಆಯಿತು, ಗೋಮಾತೆ ಪೂಜೆ ಆಯಿತು. ತುಂಬಾ ವಿಜೃಂಭಣೆಯಿಂದ ಮಾಡಿದ್ದೀವಿ. ಆದರೆ ಭಾರಿ ಶಕ್ತಿ ಇದೆ ಮಹಾತಾಯಿಲಿ, ಓಂ ಶಕ್ತಿ ಮಾತೆಯಲ್ಲಿ. ಡಿಸೆಂಬರ್ ಹದಿನೈದನೇ ತಾರೀಕಿನ ಮೇಲೆ ಎಲ್ಲರಿಗೂ ಮಾಲೆ ಹಾಕ್ತೀವಿ.
ಮತ್ತೆ.
ಭಕ್ತಾದಿಗಳು ಬಂದು ಮಾಲೆ ಹಾಕಿಸ್ಕೊಳ್ಳೋರಿದ್ರೆ ಸಂತೋಷವಾಗಿ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕು. ಆದರೆ ಅವ್ರ ತಾಯಿ ಇದು ಈ ಮಕ್ಕಳು ಮೂರು ಜನ ಹೆಣ್ಮಕ್ಳು ಮಾಡಿರೋ ಇದು ಇದು ಅವ್ರು ಎಲ್ರಿಗೂ ಸಹಕಾರ ಕೊಟ್ಟಿದ್ದಾರೆ. ಆದರೆ ಅವ್ರ ತಾಯಿ ಇದಕ್ಕೆ ಮೇಯ್ನು. ಇವತ್ತಿನ ದಿನ ಅವ್ರ ತಾಯಿ ಇಲ್ಲ, ಅವ್ರ ತಾಯಿ ಆತ್ಮಕ್ಕೂ ಶಾಂತಿ ಸಿಗಲಿ. ಅವ್ರ ತಾಯಿ ಕನಸು ನೆರವೇರಿಸಿದ್ದಾರೆ ಹೆಣ್ಮಕ್ಳು. ಎಲ್ಲರೂ ಅವ್ರಿಗೆ ಸಹಕಾರ ಮಾಡಿದ್ದಾರೆ. ಅಣ್ಣ, ತಮ್ಮ, ಅಕ್ಕ, ತಂಗಿ, ಅವ್ರ ಬಂಧು ಬಳಗ ಎಲ್ಲರೂ ಅವ್ರಿಗೆ ಸಹಕಾರ ಮಾಡಿ ಏಳು ವರ್ಷದ ಕನಸು ಇವತ್ತು ಇಪ್ಪತ್ತ ನಾಲ್ಕನೇ ಇಸ್ವಿಗೆ ನೆರವೇರಿದೆ ಇದು. ಆದರೆ ಎಲ್ಲರೂ ಬಂದು ಸಹಕಾರ ಕೊಟ್ಟು ಶುಕ್ರವಾರ ಮಂಗಳವಾರ ಹೆಚ್ಚಿನ ಸಂಖ್ಯೆಯಿಂದ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ನೆರವೇರಿಸಬೇಕು ಅಂತ ಎಲ್ಲರಲ್ಲೂ ಸವಿನಯ ಪ್ರಾರ್ಥನೆ.
ಮಹಿಷಾಸುರಮರ್ದಿನಿ ಶ್ರೀ ಚಾಮುಂಡೇಶ್ವರಿ ಹರನೇ ತಾನೊಲಿದ ಶೃಂಗಾರ ಲಹರಿ. ಆ ಹರನೇ ತಾನೊಲಿದ ಶೃಂಗಾರ ಲಹರಿ, ಹರಿಯೇ ಮರುಳಾದ ಮಹದೈ ಸಿರಿ.
ಬ್ರಹ್ಮನೆ ಬೆರಗಾದ ವಾಗ್ವೈಖರಿ, ಕರ್ನಾಟ ಸಾಮ್ರಾಜ್ಯ ಕಾಮೇಶ್ವರಿ, ಸಿಂಹವಾಹಿನಿ ಮಹಿಷಾಸುರ ಮರ್ದಿನಿ ಶ್ರೀ ಚಾಮುಂಡೇಶ್ವರಿ, ನಾಡಾಳು ರಾಯರ ರಾಜೇಶ್ವರಿ, ನಾಡಾಳು ರಾಯರ ರಾಜೇಶ್ವರಿ, ಬೇಡಿದ ವರ ನೀಡೋ ಭಾಗ್ಯೇಶ್ವರಿ, ಒಡೆಯರ ಪಾಲಿಸೋ ಪರಮೇಶ್ವರಿ, ಕರ್ನಾಟ ಸಾಮ್ರಾಜ್ಯ ಕಾಮೇಶ್ವರಿ, ಕರ್ನಾಟ ಸಾಮ್ರಾಜ್ಯ ಕಾಮೇಶ್ವರಿ, ಶ್ರೀ ಚಾಮುಂಡೇಶ್ವರಿ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಆದಿಶಕ್ತಿ ಪರಾಶಕ್ತಿ ಶಿವಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಆದಿಶಕ್ತಿ ಪರಾಶಕ್ತಿ ಶಿವಶಕ್ತಿ ಓಂ. ಜಯ ಅಂಬೆ ಜಗದಾಂಬೆ, ಜಯ ಅಂಬೆ ಜಗದಾಂಬೆ, ಜಯ ಜಯ ಅಂಬೆ ಜಗದಾಂಬೆ, ಜಯ ಜಯ ಅಂಬೆ ಜಗದಾಂಬೆ. ಓಂ ಮಾತಾ ಶಕ್ತಿ ಮಾತಾ, ಓಂ ಮಾತಾ ಶಕ್ತಿ ಮಾತಾ, ಓಂ ಶಕ್ತಿ ಮಾತಾ ಜಗನ್ಮಾತಾ, ಓಂ ಶಕ್ತಿ ಮಾತಾ ಜಗನ್ಮಾತಾ, ಓಂ ಶಕ್ತಿ ಮಾತಾ ಜಗನ್ಮಾತಾ, ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಆದಿಶಕ್ತಿ ಪರಾಶಕ್ತಿ ಶಿವಶಕ್ತಿ ಓಂ ಆದಿಶಕ್ತಿ ಪರಾಶಕ್ತಿ ಶಿವಶಕ್ತಿ ಓಂ ಆದಿಶಕ್ತಿ ಪರಾಶಕ್ತಿ ಶಿವಶಕ್ತಿ ಓಂ. ಓಂ ಶಕ್ತಿ ಪರಾಶಕ್ತಿ.
ಇದೇ ಮೈನು ಬಾತಾಯಿ.
ದೊಡ್ಡಬಳ್ಳಾಪುರದ ಒಂದು ಇತಿಹಾಸದಲ್ಲಿ ನಾಗರಕೆರೆ ಎನ್ನುವಂಥ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ದೊಡ್ಡ ಕೆರೆ, ದೊಡ್ಡಬಳ್ಳಾಪುರಕ್ಕೇ ಪ್ರಖ್ಯಾತಿಯಾಗಿರ್ತಕ್ಕಂಥ ಈ ನಾಗರ ಕೆರೆಯ ಏರಿಯ ಸಮೀಪದಲ್ಲಿ ಅತಿ ವೈಭವವಾಗಿ ಓಂ ಶಕ್ತಿ ದೇವಸ್ಥಾನ ಪ್ರತಿಷ್ಠಾಪನೆ ಸಂಪನ್ನಗೊಂಡಿದೆ. ಭಾಳ ವಿಶೇಷವಾಗಿರ್ತಕ್ಕಂಥ ಮೂರು ದಿವಸಗಳ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಲಕ್ಷ್ಮೀಪತಿ ಆಚಾರ್ಯರು ಮತ್ತು ಅವರ ಸಂಗಡಿಗರಾಗ ಆದಂಥ ನಾವೆಲ್ಲರೂ ಸೇರಿ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಅತಿ ವೈಭೋಗದಿಂದ ಅಲಂಕಾರ, ಮೊದಲನೇ ದಿವಸ ರಾಕ್ಷೋಘ್ನ, ವಾಸ್ತು ಶಾಂತಿ, ಬಲಿಪೂಜೆ ಇತ್ಯಾದಿಗಳಿಂದ ಗಂಗೆ ಪೂಜೆಯನ್ನು ಮೊದಲುಗೊಂಡು ಗಣಪತಿ ಪೂಜೆಯನ್ನು ಪ್ರಾರಂಭದಲ್ಲಿ ಮಾಡಿಕೊಂಡು ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮೊದಲನೇ ದಿನ ಭಾಳ ವಿಜೃಂಭಣೆಯಿಂದ ನಡೆದು ಬಂದು, ಎರಡನೇ ದಿವಸ ಅಂತಂದರೆ ನಿನ್ನೆಯೂ ಸಹ ವಿಶೇಷವಾಗಿರ್ತಕ್ಕಂಥ ಚಂಡಿಕಾ ಹೋಮ, ಅದಕ್ಕಾಗಿ ಕಲಶಾರಾಧನೆಗಳು, ನೂರೆಂಟು ಕಾ ಕಲಶಗಳ ಪ್ರತಿಷ್ಠಾಪನೆ ಮೊದಲುಗೊಂಡು ಆ ಕಲಶಗಳಿಗೆ ವಿಶೇಷವಾಗಿರ್ತಕ್ಕಂಥ ನೂರೆಂಟು ದೇವರುಗಳ ಆವಾಹನೆ ಮತ್ತು ಚಂಡಿಕಾ ಪರಮೇಶ್ವರಿಯ ಪರಿವಾರ ದೇವತೆಗಳು, ಪೀಠ ದೇವತೆಗಳು, ಆಧಾರ ದೇವತೆಗಳು ಇತ್ಯಾದಿ ದೇವತೆಗಳೆಲ್ಲರನ್ನೂ ಪ್ರತಿಷ್ಠಾಪನೆ ಮಾಡಿಕೊಂಡು ಸಂಜೆ ಸಮಯದಲ್ಲಿ ಗೋಧೋಳಿ ಲಗ್ನದಲ್ಲಿ ಚಂಡಿಕಾ ಹವನವನ್ನು ಮಾಡಲಾಯಿತು. ತದನಂತರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪೂರ್ಣಾವತಿ ಸಹ ಅತಿ ವಿಜೃಂಭಣೆಯಿಂದ ಪೂರ್ಣಾವತಿ ಕಾರ್ಯಕ್ರಮ ನೆರವೇರಿಸಲ್ಪಟ್ಟು, ಅದೇ ರೀತಿಯಾಗಿ ರಾತ್ರಿ ಪ್ರಸಾದ ವಿನಿಯೋಗ, ತೀರ್ಥಗಳನ್ನು ತೀರ್ಥ ಪ್ರಸಾದ ವಿನಿಯೋಗಗಳನ್ನು ಮಾಡಲ್ಪಟ್ಟು, ತದನಂತರ ಈ ದಿವಸ ಶುಕ್ರವಾರ ಲಕ್ಷ್ಮಿಯ ದಿವಸ, ಶ್ರೀ ಓಂ ಶಕ್ತಿಯ ಒಂದು ವಿಶೇಷವಾಗಿರ್ತಕ್ಕಂಥ ಆಕರ್ಷಣೆಯ ದಿವಸ. ಒಂದು ಶುಕ್ರವಾರದ ಈ ದಿವಸದಲ್ಲಿ ಮುಂಜಾನೆಯಿಂದ ಸಹ ಕಳಾದಿ ನ್ಯಾಸಗಳ ಸಮೇತ ಬೆಳಗ್ಗೆ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಒಂದು ಪ್ರತಿಷ್ಠಾಪನೆ ಅಷ್ಟಬಂಧ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಆ ಒಂದು ವಿಗ್ರಹಕ್ಕೆ ಕಳಾನ್ಯಾಸಗಳು ಇತ್ಯಾದಿಗಳು ಹೋಮಗಳ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಆ ದೇವಿಗೆ ಸಮರ್ಪಣೆ ಮಾಡಲ್ಪಟ್ಟು, ನಂತರ ಪೂರ್ಣಾಹುತಿಯನ್ನು ಸಹ ಮಾಡಲ್ಪಟ್ಟು, ಈ ದಿವಸವೂ ಸಹ ವಿಶೇಷವಾಗಿರ್ತಕ್ಕಂಥ ಹೋಮಾದಿ ಹವನಗಳನ್ನು ನೆರವೇರಿಸಿಕೊಂಡು, ತದನಂತರದಲ್ಲಿ ಕುಂಭಾಭಿಷೇಕ ಅಂದರೆ ಶಿಖರದ ಕುಂಭಾಭಿಷೇಕ, ಕಲಶವನ್ನು ನೋಡಿದರೆ ಸಾಕು, ಆ ಕಲಶಕ್ಕೆ ನಾವು ದೇವರನ್ನು ನೋಡಿದಷ್ಟೇ ಭಾಗ್ಯ ಸಿಗೋದ್ರಿಂದ ವಿಮಾ ವಿಮಾನ ಗೋಪುರ ಅಂತ ಹೇಳ್ತಾರೆ. ಆ ದೇವರ ಒಂದು ಯಾವುದೇ ದೇವಸ್ಥಾನದಲ್ಲಿ ಶಿಖರದ ಮೇಲೆ ಒಂದು ಕಲಶವನ್ನಿಟ್ಟಿರ್ತಾರೆ. ಆ ಕಲಶಕ್ಕೆ ಗೌರವಪೂರ್ವಕವಾಗಿ ಹೊಸ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದಾಗ ಕುಂಭಾಭಿಷೇಕವನ್ನು ಮಾಡುವಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಆಚರಣೆ. ಆ ಒಂದು ಕಾರ್ಯಕ್ರಮವನ್ನು ಸಹ ನೂರೆಂಟು ಜನ ಮಹಿಳೆಯರು ಎಲ್ಲರೂ ಭಾಗವಹಿಸಿ ಅದಕ್ಕೆ ಕುಂಭಾಭಿಷೇಕ, ಜಲದಿಂದ ಅಭಿಷೇಕವನ್ನು, ಕಳಶಗಳನ್ನು ನಾವು ಏನು ಪ್ರತಿಷ್ಠಾಪನೆ ಮಾಡಿರ್ತೇವೆ ಆ ಶಕ್ತಿಯನ್ನೆಲ್ಲ ಆ ಒಂದು ವಿಮಾನ ಗೋಪುರದ ಕಳಶಕ್ಕೆ ಕೊಟ್ಟು, ಆ ನಂತರ ದೇವಿಗೆ ಅಲಂಕಾರಗಳನ್ನು ಮಾಡಿ ಕೂಷ್ಮಾಂಡ ಅಂದರೆ ಬೂದು ಕುಂಬಳಕಾಯಿನ ಬಲಿಯನ್ನು ಕೊಟ್ಟು ಮತ್ತು ಕದಲಿ ವೃಕ್ಷ ಬಾಳೆಕಂಬದ ವೃಕ್ಷವನ್ನು ಸಹ ಆ ದೇವಿಗೆ ಬಲಿಯನ್ನು ಸಮರ್ಪಣೆ ಮಾಡಿ ಮೊದಲಿಗೆ ಗೋಮಾತೆಯನ್ನು ದರ್ಶನ ಮಾಡುವುದಕ್ಕಾಗಿ ಗೋಮಾತೆಗೆ ಪೂಜೆ ಮಾಡಿ, ಯಾಕೆ ಅಂದರೆ ಗೋದೇವರು ದೇವಿಯ ದರ್ಶನವನ್ನು ಮಾಡಿದರೆ, ಯಾವುದೇ ದರ್ಶನವನ್ನು ಮಾಡಿದರೆ, ಯಾಕೆಂದರೆ ನಾವು ಗೃಹ ಪ್ರವೇಶಗಳಲ್ಲಾಗ್ಬೋದು, ಎಲ್ಲ ಕಾರ್ಯಕ್ರಮಗಳು ಕಾರ್ಯಕ್ರಮದಲ್ಲೂ ಸಹ ಗೋಮಾತೆಯನ್ನು ಕರೆಸಿ ಅದಕ್ಕೆ ನಾವು ಪೂಜೆಗಳನ್ನು ಮಾಡಿ ನಾವು ಆ ಗೋಮಾತೆಯ ಆಶೀರ್ವಾದವನ್ನು ಪಡೆಯುತ್ತೇವೆ. ಆದ್ದರಿಂದ ಗೋಮಾತೆಯ ದರ್ಶನವನ್ನು ದರ್ಶನವನ್ನು ಮಾಡಿದ ಮೇಲೆ ಬಿಂಬ ಅಂದರೆ ಕನ್ನಡಿಯ ಮುಖೇನ ಮೊದಲಿಗೆ ದೇವಿಯು ದರ್ಶನ ಮಾಡ್ತಾಳೆ. ತದನಂತರ ದೇವಿಯು ಭಕ್ತಾದಿಗಳೆಲ್ಲರಿಗೂ ಸಹ ದರ್ಶನವನ್ನು ಕೊಟ್ಟು ಅಭಯವನ್ನು ಕೊಟ್ಟು ಕೊಡ್ತಾಳೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ದೇವಸ್ಥಾನದ ಪ್ರತಿಷ್ಠಾಪನಾ ಅಂಗದಲ್ಲಿ ನೆರವೇರಿಸಲ್ಪಡುವುದು. ಅಂಥ ಒಂದು ಕಾರ್ಯಕ್ರಮವು ಈ ದಿವಸ ಸಂಪನ್ನಗೊಂಡಿತು. ಅದಕ್ಕಾಗಿ ಈ ಓಂ ಶಕ್ತಿ ದೇವಸ್ಥಾನದ ಎಲ್ಲ ಮಂಡಳಿ ಕಾರ್ಯಕರ್ತರು, ಮುಖ್ಯವಾಗಿರ್ತಕ್ಕಂಥ ಸೇವಾಕರ್ತರು, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಭಕ್ತಾದಿಗಳು, ಈ ಪೇಟೆಯ ಭಕ್ತಾದಿಗಳು ಮತ್ತು ದೊಡ್ಡಬಳ್ಳಾಪುರದ ನಾಗರಿಕರು ಎಲ್ಲರಿಗೂ ಸಹ ಲೋಕ ಕಲ್ಯಾಣವಾಗಿ ಈ ಒಂದು ದೇವಸ್ಥಾನ ಅಭಿವೃದ್ಧಿಗೊಂಡು ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗಬೇಕು. ಈ ಒಂದು ದೇವಸ್ಥಾನ ಮಹಾಕ್ಷೇತ್ರವಾಗಿ ಬೆಳಿಬೇಕು. ಅದೇ ರೀತಿಯಾಗಿ ಇಲ್ಲಿ ಅವರು ಏನು ಯೋಜನೆಗಳನ್ನು ಇಟ್ಕೊಂಡಿದ್ದಾರೆ, ಮುಂದೆ ಮುಂದೆ ಏನು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗುವಂಥ ಮಾಲಾಧಾರಣೆ ಆಗ್ಬೋದು, ಮತ್ತೊಂದು ಆಗ್ಬೋದು, ಯಾವುದೇ ರೀತಿಯಾದಂಥ ಒಂದು ಸಂಕಲ್ಪಗಳನ್ನು ಆ ಒಂದು ಮುತ್ತೈದೆಯರು ಏನು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಎಲ್ಲ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದಾರೆ, ಅದೆಲ್ಲವೂ ಸಹ ದೇವಿಯಿಂದ ಈಡೇರಬೇಕು ಎನ್ನುವಂಥ ಒಂದು ನಾಲ್ಕು ಮಾತುಗಳನ್ನು ಹೇಳಿಕೊಂಡು ಈ ಒಂದು ದೇವಿಯ ಆಶೀರ್ವಾದ ಎಲ್ಲರಿಗೂ ದೊರಕಬೇಕು ಎನ್ನುವಂಥ ಮಾತನ್ನು ಹೇಳಿಕೊಂಡು ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವೇ
ಸನ್ಮಂಗಳಾನಿ ಭವಂತು.
ಮನೋವಾಂಛಾ ಫಲ ಸಿದ್ಧಿರಸ್ತು.